ಹಾಸ್ಯ ಕಲಾವಿದ ಚಲನಚಿತ್ರ ನಟ ಡಾಕ್ಟರ್ ರಾಜು ತಾಳಿಕೋಟಿ ಇನ್ನಿಲ್ಲ. 50 ಚಿತ್ರಗಳಿಗಿಂತ ಮೇಲು ಚಿತ್ರಗಳಲ್ಲಿ ಪಾತ್ರ ನಿಭಾಯಿಸಿದ ಹಾಸ್ಯ ಕಲಾವಿದ ಇಂದು ನಿಧನರಾಗಿದ್ದಾರೆ. ಮೂಲತಃ ತಾಳಿಕೋಟೆಯವರು ರಾಜು ತಾಳಿಕೋಟಿ. ವಿಜಯಪುರ ಜಿಲ್ಲೆ ತಾಳಿಕೋಟೆಯ ಮೂಲತಃ ತಾಳಿಕೋಟೆ ಹೆಸರು ಒಂದು ಉನ್ನತ ಮಟ್ಟಕ್ಕೆ ಬೆಳೆಸಿ ಧಾರವಾಡ ರಂಗಾಯಣದಲ್ಲಿ ಸಹ ನಿರ್ದೇಶಕರಾಗಿ ಈಗಾಗಲೇ ಕಾರ್ಯನಿರ್ವಹಿಸುತ್ತಿದ್ದರು. ಇವತ್ತು ಹೃದಯಾಘಾತ ಕಾಣಿಸಿಕೊಂಡಾಗ ಮಣಿಪಾಲ್ ಆಸ್ಪತ್ರೆಗೆ ಹೋದಾಗ ಚಿಕಿತ್ಸೆ ಫಲಿಸದೆ ಅಂತಿಮ ವಿದಾಯ ಹೇಳಿದ್ದಾರೆ. ಕೆಲವು ದಿನಗಳ ಹಿಂದೆ ತಾಳಿಕೋಟೆಯ TLK Express ನಮ್ಮ ನ್ಯೂಸ್ ಚಾನೆಲ್ನಲ್ಲಿ ಸಹ ಸಂದರ್ಶನಕ್ಕೆ ಭಾಗಿಯಾಗಿದ್ದ ಡಾಕ್ಟರ್ ರಾಜು ತಾಳಿಕೋಟಿ ಇಂದು ಅಂತಿಮ ವಿದಾಯ ಹೇಳಿದ್ದಾರೆ. ಮೂಲತಃ ತಾಳಿಕೋಟೆಯ ರಾಜೇಸಾಬ್ ಯಂಕಂಚಿ ಎಂಬ ಹೆಸರಿನ ಹಾಸ್ಯ ಕಲಾವಿದ ರಾಜು ತಾಳಿಕೋಟಿ ಎಂದೇ ಖ್ಯಾತ ಪಡೆದ ಹಾಸ್ಯ ಕಲಾವಿದ ಅಂತಿಮ ವಿದಾಯ ಹೇಳಿದ್ದಾರೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಕೊನೆ ಉಸಿರು ಎಳೆದಿದ್ದಾರೆ.